Sir ನಮಸ್ತೆ, ಯಾವ ಊರು ತಮ್ಮದು?
ಸರ್ ನಮಸ್ತೆ. ಸರ್, ನಾನು ಆರಾಧ್ಯ ಅಂತ ಬೆಂಗಳೂರಿಂದ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ತಿಂಗಳಾಯಿತು ತಾವು ಬಂದು ಹೋಗ್ಬಿಟ್ಟು?
ಹಾಂ ಸರ್. ಸರ್, ಮೂರು ತಿಂಗಳು ಮುಂಚೆ ಬಂದಿದ್ದೆ ಸರ್.
ಏನು ತೊಂದರೆಗೆ?
ಆ್ಯಕ್ಚುಲಿ ನನ್ನ ಮಗಳಿಗೆ ಸೋರಿಯಾಸಿಸ್ ಪ್ರಾಬ್ಲಮ್ ಇತ್ತು.
ಓಕೆ.
ಬೆಂಗಳೂರಲ್ಲಿ ನಾನು ಕಂಡಂಗೆ ಸುಮಾರು ಡಾಕ್ಟರ್ಗಳು ತೋರಿಸ್ದೆ.
ಆಮೇಲೆ ಯಾವ ಡಾಕ್ಟ್ರ್ ಹೆಸರು ಹಾಸ್ಪಿಟ್ಲ್ ಹೆಸರು ಹೇಳಬೇಡ್ರಿ, ಜನರಲ್ ಆಗಿ ಹೇಳ್ರಿ ಅಷ್ಟೇ.
ಇಲ್ಲ ಸರ್. ಸರಿ ಸರ್.
ಓಕೆ
ಅದೇ ಒಂದು ಮೂರು ಸ್ಕಿನ್ ಸ್ಪೆಷಲಿಸ್ಟ್ಗಳು ತೋರಿಸ್ದೆ ಸರ್.
ಓಕೆ
ಅವರು ತರ ತರ ಟ್ರೀಟ್ಮೆಂಟ್ಗಳು ಕೊಟ್ಟರು. ಒಬ್ರು ಹದಿನೈದು ದಿನ ಕೋರ್ಸು, ಒಬ್ರು ಒಂದ್ ತಿಂಗಳು ಕೋರ್ಸು, ಕೆಲವರು ಒಂದೂವರೆ ತಿಂಗಳು ಕೋರ್ಸ್ಗೆಲ್ಲ ಕೊಟ್ಟರು.
okay ಓಕೆ
ಅವ್ರು ಕೊಡೋ ಮೆಡಿಸಿನ್ಸು ಅದು ತಗೊಳ್ಳುವಾಗ ಚೆನ್ನಾಗಿತ್ತು, ಆಮೇಲಿಂದ ಮತ್ತೆ ತಿರ್ಗಾ ಅದು ರಿಪೀಟ್ ಆಗ್ತಾ ಇತ್ತು.
ಓಕೆ
ಸೊ ನಾವಂತೂ ಯಾಕಂದ್ರೆ ನಮ್ಗೆ ಹೆಣ್ಮಗಳು, ಮದ್ವೆಗೆ ಬಂದಿರೋ ಮಗಳು, ಸೊ ನಮ್ಗೆ ತುಂಬಾನೇ ಚಿಂತೆ ಆಗಿತ್ತು ಏನ್ ಮಾಡ್ಬೇಕಂತ.
ಹ್ಞೂ ಹ್ಞೂ
ಹಿಂಗೆ ಈ ತರ ಹಿಂಗೆ ನೆಟ್ಟಲ್ಲಿ ಮತ್ತೆ ಯೂಟ್ಯೂಬಲ್ಲೆಲ್ಲ ಹುಡುಕ್ಬೇಕಾದ್ರೆ ಆ, ಪ್ರವೀಣ್ ಬಾಬು ಸರ್ ನಮ್ಗೆ ಎಲ್ಲೋ ಒಂದ್ ಕಡೆ ನೋಡೋಣ, ಟ್ರೈ ಮಾಡೋಣ, ಅವ್ನು ಇನ್ನೂ ನಂಬಿಕೆ ಇರ್ಲಿಲ್ಲ ನಮ್ಗೆ, ಟ್ರೈ ಮಾಡೋಣ ಅನ್ನೋ ಒಪಿನಿಯಲ್ಲಿ ಹುಡ್ಕೊಂಡು ಇಲ್ಲಿ ದಾವಣಗೆರೆಗೆ ಬಂದ್ವಿ. ಬಂದು ಲಾಸ್ಟ್ ಟೈಮು ಅವ್ರ ಹತ್ರ ಮೆಡಿಸಿನ್ಸ್ ತಗೊಂಡಾಗ್ಲೂ ನನ್ಗೆ ಎಲ್ಲೋ ಒಂದ್ ಕಡೆ ಡೌಟ್ ಇತ್ತು, ಈ ಮೆಡಿಸಿನ್ ಅಲ್ಲಿ ಕ್ಲಿಯರ್ ಆಗುತ್ತಾ, ಆ ಸೊಪ್ಪು ಕೊಡ್ತಾರೆ, ಅದೇನೋ ಒಂದಷ್ಟು ಮಾತ್ರೆ ಕೊಟ್ರು, ಅದ್ರಲ್ಲಿ ಏನೋ ಬಂದ್ಬಿಟ್ಟಿದೀವಿ, ಏನು ಮಾಡಕ್ಕಾಗಲ್ಲ, ಆಯ್ತು ಒಂದು ಪ್ರಯತ್ನ ಮಾಡ್ಬಿಡೋಣ ಅಂತ ಮಾಡಿದ್ವಿ ಸರ್.
ಏನೋ ಒಂದಿಷ್ಟು ಸೊಪ್ಪು ಕೊಡ್ತಾರೆ, ಒಂದಿಷ್ಟು
ಸತ್ಯವಾಗಿ ಹೇಳ್ತೀನಿ, ಈ ಮೆಡಿಸನ್ಸು ಬಹಳ ಚೆನ್ನಾಗಿ ಕೆಲಸ ಮಾಡಿದೆ. ನನ್ಗೆ ಎಷ್ಟು ನಂಬಿಕೆ ಬಂದಿದೆ ಅಂದ್ರೆ ನಾನು ಈ ಕೆಲಸ ಮುಂಚೆನೆ ಮಾಡ್ಬೇಕಾಗಿತ್ತು. ನಿ- ನಿಜವಾಗ್ಲೂ ಈ ಸೋರಿಯಾಸಿಸ್ಗೆ ಇದಂತೂ ರಾಮ ಬಾಣ ಇವ್ರು ಕೊಟ್ಟಿರೋದು. ಖಂಡಿತ ಎಲ್ರಿಗೂ ಅದೇ ಹೇಳ್ತೀನಿ ಸರ್. ಎಲ್ಲೆಲ್ಲೋ ಇಂಗ್ಲಿಷ್ ಇಂಗ್ಲಿಷ್ ಮೆಡಿಸಿನ್ಗಳು ಯಾಕೆ ಫೇಲ್ಯೂರ್ ಆಗಿದೆ ನನಗಂತೂ ಗೊತ್ತಿಲ್ಲ, ಬಟ್ ನಾನ್ ನೋಡ್ದಂಗೆ ಈ ಮೆಡಿಸನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ಖಂಡಿತ ಟ್ರೈ ಮಾಡ್ಬೋದು. ನಾನು ಇದೇ ತರ ಹತ್ತು ಜನ ಅಲ್ಲ, ನೂರು ಜನ ಕೇಳಿದ್ರು ನಾನು ರೆಕಮೆಂಡ್ ಮಾಡ್ತೀನಿ, ಧೈರ್ಯವಾಗಿ ತಗೊಬೋದು.
ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟ್?
ಇಲ್ಲ ಸರ್, ಖಂಡಿತ ಇಲ್ಲ, ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ. ಆಮೇಲೆ ತಗೊಂಡು ಒಂದು ವಾರದಿಂದನೇ ಅವಳಿಗೆ ರಿಸಲ್ಟ್ ಸ್ಟಾರ್ಟ್ ಆಗೋಯ್ತು.
ಆಯುರ್ವೇದಿಕ್ಕು ಭಾಳ ಸ್ಲೋ ಹಾಗೆ ಅಂತ ಮಾತಾಡ್ತಾರಲ್ಲ ಕೆಲವರು.
ಇಲ್ಲ ಸರ್, ನಾನು ನಾನು ಅದೇ ಒಪಿನಿಯನ್ ಅಲ್ಲಿ ಇದ್ದೆ. ಯಾಕಂದ್ರೆ ನಾವು ಇಂಗ್ಲಿಷ್ ಮೆಡಿಸನ್ಗೆ ಡಿಪೆಂಡ್ ಆಗಿರೋದ್ರಿಂದ ನಾನು ಅದೇ ಒಪಿನಿಯನ್ ಇದ್ದೆ. ಬಟ್ ನಿಜವಾಗ್ಲೂ ಸರ್, ಈ ಮಾ ಈ ಎಸ್ಪೆಷಲಿ ಈ ಮೆಡಿಸಿನ್ಗಳಲ್ಲಿ ನಾನು ನೋಡ್ದಂಗೆ ಒಳ್ಳೆ ರಿಸಲ್ಟ್ ಸರ್. ನನಗಂತೂ ಸ್ಯಾಟಿಸ್ಫೈಡ್. ಇಷ್ಟು ದೂರ ದಾವಣಗೆರೆಗೆ ಬಂದು ನಾನು ತಗೊಂಡೋಗಿರೋದು ನಮ್ಗೆ ತುಂಬಾ ಖುಷಿ ಇದೆ. ಈಗ ಎರಡನೇ ಸತಿನೂ ಬಂದಿದ್ದೀನಿ, ಮತ್ತೆ ಮೆಡಿಸಿನ್ ತಗೊಂತಾ ಇದ್ದೀನಿ. ಸೊ ಎಲ್ರಿಗೂ ಇದೇ ತಗೊಳ್ಳಿ ಅಂತ ರೆಕಮೆಂಡ್ ಮಾಡ್ತೀನಿ ಸರ್.
ಆಮೇಲೆ ಕೆಲವರು ಅಭಿಪ್ರಾಯ ಪಡ್ತಾರೆ ಆಯುರ್ವೇದಿಕ್ನವರು ಅದರಲ್ಲಿ ಸ್ಟೀರಾಯ್ಡ್ ಹಾಕ್ತಾರೆ,
ಹಾ. ಆ, ಇಲ್ಲ ಸರ್, ಇದು ಇದರಲ್ಲಿ ಯಾವುದೇ ತರ, ಯಾಕಂದ್ರೆ ನೀವು ಕೊಡೋ ಸೊ ನೀವು ಕೊಡೋ ಇವೆಲ್ಲ ಮನೆಯಲ್ಲಿ ಸಿಗಂತ ಜೀರಿಗೆ, ಇನ್ನೊಂದೊಂದು ಐದಾರು ಐಟಮ್ಗಳು ಕೊಟ್ಟಿದ್ದೀರಾ, ಅವೆಲ್ಲ ಮನೆಯಲ್ಲಿ ಸಾಧಾರಣವಾಗಿ ಯೂಸ್ ಮಾಡುವಂತ ಮೆಡಿಸಿನ್ಗಳು.
ಸೊಪ್ಪು. ಹಾಂ,
ಬಟ್ ಯಾವ ಕಾಂಬಿನೇಷನ್ ಅಲ್ಲಿ ಮಾಡ್ಬೇಕನ್ನೋದು ನಿಮಗೆ ಗೊತ್ತಿದೆ, ಅದನ್ನ ಯೂಸ್ ಮಾಡೋದು ನಿಜವಾಗ್ಲೂ ಸರ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ನಾನೊಬ್ಬ ತಂದೆಯಾಗಿ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಾ ಇದಾರ.
ಏ ಸರ್, ಖಂಡಿತ ಇಲ್ಲ ಇಲ್ಲ ಸರ್. ನಾವು ಬಂದಿದ್ದೀವಿ, ನಮ್ಗೆ ಟ್ರೀಟ್ಮೆಂಟ್ ಕೊಟ್ಟರು, ನನ್ಗೆ ಖುಷಿ ಆಯ್ತು, ಅದರಿಂದ ಹೇಳ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಾವು ಅವ್ರನ್ನ ಹುಡ್ಕೊಂಡು ಎರಡನೇ ಸತಿ ಬಂದಿದ್ದೀನಿ ಅಂದ್ರೆ ದಾವಣ ಬೆಂಗಳೂರಿಂದ, ಆ, ಅರ್ಥ ಮಾಡ್ಕೊಬೇಕು ಎಷ್ಟು ಮಟ್ಟಿಗೆ ರಿಸಲ್ಟ್ ಇದೆ ಅಂತ.
ಓಕೆ, ಖುಷಿ ಇದೆಯಲ್ಲ ಸರ್?
ಖುಷಿ ಇದೆ ಸರ್, ಖಂಡಿತ.
Thank you very much, ಒಳ್ಳೇದಾಗಲಿ. ಆಮೇಲೆ ನಿಜ ನಮ್ಮ ಎಲ್ಲ ಹೇಳ್ತಿರೋದು ಏನು ಸುಳ್ಳಿಲ್ಲಲ್ಲ?
ಇಲ್ಲ ಸರ್, ನಿಜ ಸರ್. ಇಲ್ಲ, ನಿಜ. ಈ ನನಗಂತೂ ತುಂಬ ಯೋಚನೆ ಆಗ್ಬಿಟ್ಟಿತ್ತು ಸರ್, ಇವ್ರಿಗೆ ಹಿಂಗಾಗೈತೆ.
ಹ್ಞೂ ಹ್ಞೂ
ನನಗಂತೂ ಬ ಎಷ್ಟು ದಿನದಿಂದ ಅರ್ಥ ಮಾಡ್
ಸರ್ ನಿಜ ನಾವು ಬಹಳ, ಯಾಕಂದ್ರೆ ಹೆಣ್ಮಗಳು ನಮ್ಗೆ ಭಯ ಇದ್ದೇ ಇರ್ತದೆ. ನಾಳೆ ದಿನ ಯಾಕಂದ್ರೆ ಟಿವಿಗಳಲ್ಲಿ ನೋಡ್ತಾ ಇದ್ವಿ ಸೋರಿಯಾಸಿಸ್ ಯಾವ ಮಟ್ಟಕ್ಕೆ ಬೆಳೀತದೆ ಅಂತ. ಅದು ಹೆಂಗಪ್ಪ ಹಿಂಗ ಆಗ್ಬಿಟ್ರೆ ಮುಂದೆ ಹೆಂಗಪ್ಪ ಅನ್ನೋದು ಒಂದ್ ಕಡೆ ತುಂಬಾನೇ ಯೋಚನೆ ಆಗಿತ್ತು.
ದೇವ್ರ ಮೇಲೆ ಅರ್ಥ ಮಾಡ್ಕೊಂಡು.
ನಿಜವಾಗ್ಲೂ ದೇವ್ರು ಸಿಕ್ದಂಗ್ ಸಿಕ್ಕಿದ್ರೆ ನಮ್ಗೆ ಇವಾಗ ಒಂದ್ ನೆಮ್ಮದಿ ಆಯ್ತು ಸರ್.
ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಸರ್. Good luck. ನಾನು ಹೇಳ್ದಂಗೆ ಪಥ್ಯಗಳು ಕರೆಕ್ಟಾಗಿ ಫಾಲೋ ಮಾಡ್ಕೊಂತ ಹೋಗ್ಬೇಕಮ್ಮ. Okay, good luck sir, thank you.
ಸರಿ sir.